ಆತ್ಮೀಯ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ಎಲ್ಲರ ಧ್ಯಾನಾಭ್ಯಾಸ ಹೆಂಗೆ ನಡ್ತದ್ರಿ? ಎಲ್ಲರಿಗೂ ನಿಮ್ಮ ವಿಶಾಲಾಕ್ಷಿಯ ನಮಸ್ಕಾರಗಳು. ಆತ್ಮೀಯರೇ, ಬಹಳ ತಿಂಗಳಿಂದ ಧ್ಯಾನ ಮಾಡ್ಲಿಕ್ಕತ್ತೀವಿ, ಬಹಳಷ್ಟು ವರ್ಷಗಳಿಂದ ಧ್ಯಾನ ಮಾಡ್ಲಿಕ್ಕತ್ತೀವಿ, ಆದರೂ ಸಹಿತ ಯಾವುದೇ ಬದಲಾವಣೆ ಅನ್ನೋದು ಆಗ್ತಾ ಇಲ್ಲ. ಮತ್ತು ಭಾಳ ಎನರ್ಜಿ ಡೌನ್ ಫೀಲ್ ಆಗ್ತದೆ ಕೆಲವೊಂದು ಸತಿ, ಭಾಳ ಶಕ್ತಿಯನ್ನು ಕಳ್ಕೊಂಡಿವಿ ಅಂತ ಅನಿಸ್ತದ, ಎನರ್ಜಿ ಇಂಬ್ಯಾಲೆನ್ಸ್ ಆದಂಗೆ ಅನಿಸ್ತದ. ಇದೆಲ್ಲ ಯಾಕೆ ಆಗ್ತಿರ್ಬೋದು? ಎಷ್ಟೋ ದಿನಗಳಿಂದ ಎಷ್ಟೋ ವರ್ಷಗಳಿಂದ ಧ್ಯಾನ ಮಾಡಿದ್ರು ಸಹಿತ ನಾವು ಶಕ್ತಿಹೀನರು ಹೆಂಗಾಗ್ಲಿಕ್ಕತ್ತೀವಿ, ನಾವು ನಮ್ಮ ಶಕ್ತಿಯನ್ನು ಎಲ್ಲಿ ಕಳ್ಕೊಳಕತ್ತೀವಿ, ಯಾವ ರೀತಿಯಲ್ಲಿ ಕಳ್ಕೊಳಕತ್ತೀವಿ ಅನ್ನುವಂಥ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ವಿಶೇಷವಾಗಿ ಧ್ಯಾನ ಸಾಧನೆ ಅಂದ ತಕ್ಷಣ ನಾವೆಲ್ಲರೂ ಧ್ಯಾನವನ್ನು ಕಲಿತ ನಂತರ ಧ್ಯಾನ ಅಭ್ಯಾಸ ಮಾಡೋಕ್ಕೆ ಶುರು ಮಾಡ್ತೀವಿ, ಓಕೆನಾ? ಅಲ್ಲಿ ಒಂದು ತಿಳ್ಕೊಬೇಕಾದಂಥ ವಿಷಯ ಏನಪ್ಪ ಅಂತಂದ್ರೆ, ಧ್ಯಾನ ಕಲ್ತೀವಿ, ಧ್ಯಾನ ಅಭ್ಯಾಸ ದಿನನಿತ್ಯ ಮಾಡಬೇಕು, ಇಷ್ಟೇ ಥಾಟ್ಸ್ ಇರಬೇಕು. ಅದಕ್ಕೆ ಪೂರಕವಾಗಿ, ಅದಕ್ಕೆ ಪರ್ಯಾಯವಾಗಿ ನಾವು ಏನು ಮಾಡ್ಲಿಕ್ಕೆ ಶುರು ಮಾಡ್ತೀವಪ್ಪ ಅಂತಂದ್ರೆ, ಇನ್ನೊಬ್ಬರ ಧ್ಯಾನ ಅನುಭವವನ್ನು ಕೇಳಿರ್ತೀವಿ. ಓ, ನಂಗೆ ಇಷ್ಟು ದಿವಸದಲ್ಲೇ ಹಿಂಗಾಯ್ತು ಅಂತ ಕೇಳಿರ್ತೀವಲ್ಲ, ಆ ಒಂದು ಯೋಚನೆಯನ್ನು ನಮ್ಮ ತಲೆಯೊಳಗೆ ಹಾಕೋತೀವ್ರಿ. ಆ ಒಂದು ಯೋಚನೆ ತಲೆಯಾಗ ಹಾಕೊಂಡನ ಪ್ರತಿದಿನ ಧ್ಯಾನ ಅಭ್ಯಾಸ, ಓಕೆ ಅವ್ರಿಗಾದಂಗೆ ನನಗೂ ಇಷ್ಟು ದಿವಸ ಕಡಿಮೆ ಆಗ್ತದಲ್ಲ, ಯಾವುದೇ ಸಮಸ್ಯೆ ಇರಲಿ, ಆರೋಗ್ಯನೇ ಇರಲಿ, ಯಾವುದೇ ಸಮಸ್ಯೆ ಇರಲಿ, ಕಡಿಮೆ ಆಗ್ತದಲ್ಲ ಕಡಿಮೆ ಆಗ್ತದಲ್ಲ ಅನ್ಕೊಂತ ಧ್ಯಾನ ಮಾಡ್ತೀರಿ. ಸೊ ಇದು ಧ್ಯಾನ ಅಂತ ಅನ್ಸ್ಕೊಳ್ಳೋದಿಲ್ರಿ, ಇದು ಒಂದು ರೀತಿಯ ಪ್ರಾರ್ಥನೆ ಅಂತ ಅನ್ಸ್ಕೊತೈತಿ, ಅಥವಾ ಯಾವುದೋ ಒಂದು ಕಲ್ಪನಾ ಒಂದು ಸ್ಥಿತಿ ಅಂತ ಅನಿಸ್ತದ ಅಷ್ಟೇ ಬಿಟ್ರೆ ಧ್ಯಾನ ಅನ್ಸೋದಿಲ್ಲ. ಅದಕ್ಕೆ ಏನಪ್ಪ ಅಂತಂದ್ರೆ, ಗಂಟೆ ಗಂಟೆ ಧ್ಯಾನ ಮಾಡಿ, ಮೂರು ಗಂಟೆಗಳ ಧ್ಯಾನ ಅಭ್ಯಾಸ ಮಾಡಿ ಅಂತ ಹೇಳೋದು ಯಾಕಪ್ಪ ಅಂತಂದ್ರೆ, ನಾವೇನು ಕಲ್ಪನೆ ಮಾಡ್ಕೋತಾ ಇದ್ದೀವ, ನಮ್ಮ ತರ್ಕದಲ್ಲೇ ನಾವು ಇದ್ದೀವ, ಅಥವಾ ಭಾವನಾ ಲೋಕದಲ್ಲೇ ನಾವು ಇದ್ದೀವ ಅನ್ನೋದನ್ನು ಪರೀಕ್ಷೆಗೆ ಒಳಪಡಿಸ್ಕೊಂಡು ನಂತರ ಅದು ಧ್ಯಾನದ ಆಳದ ಸ್ಥಿತಿಗೆ ನಾವು ಹೋಗ್ತೀವಿ ರೀ, ಓಕೆನಾ? ಈ ವಿಡಿಯೋನ ಕೊನೆ ತನಕ ನೋಡ್ರಿ, ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನಂತರ ಏನಾಗ್ತೈತಪ್ಪ ಅಂತಂದ್ರೆ, ಇದು ಉದ್ವೇಗ ಇಟ್ಕೊಳಕ್ ಹೋಗ್ಬೇಡ್ರಿ. ಧ್ಯಾನವನ್ನು ಕಲಿತ ಕ್ಷಣದಿಂದ, ಕಲಿತ ದಿನಾನೇ ಇರಲಿ, ಕಲಿತ ಕ್ಷಣನೇ ಇರಲಿ, ಆ ಕ್ಷಣದಿಂದ ಓಕೆ ನಾನು ಧ್ಯಾನ ಅಭ್ಯಾಸ ಮಾಡಬೇಕು, ಯಾವುದೋ ಒಂದು ಸಮಸ್ಯೆಯನ್ನು, ಯಾವುದೋ ಒಂದು ಕಠಿಣತೆಯನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಾನು ಧ್ಯಾನ ಮಾಡ್ತಾ ಇದ್ದೀನಿ ಅಂತ ಯಾವತ್ತೂ ಅನ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಆ ಒಂದು ಯೋಚನೆಯನ್ನು ತೆಗೆದು ಬಿಡ್ರಿ. ಸಹಜವಾಗಿ ಉಸಿರಾಟವನ್ನು ಗಮನಿಸಬೇಕು. ಯಾವುದೇ ಧ್ಯಾನ ಪದ್ಧತಿ ಇರಲಿ, ಅದನ್ನು ನಾನು ಕಲ್ತಿದ್ದೀನ, ಓಕೆ ಪ್ರತಿದಿನ ನಾನು ಅದನ್ನು ಅಭ್ಯಾಸ ಮಾಡಬೇಕು ಅನ್ನೋದು ಮಾತ್ರ ನಿಮ್ಮ ತಲೆಯಲ್ಲಿ ಇರಲಿ. ಇದರಿಂದ ಏನಾಗ್ತದಪ್ಪ ಅಂತಂದ್ರೆ, ಸಂಪೂರ್ಣವಾದಂಥ ಎನರ್ಜಿ ಅನ್ನೋದು ಸಂಗ್ರಹ ಆಗ್ತಾ ಹೋಗ್ತದೆ ರೀ, ಎನರ್ಜಿಯಲ್ಲೂ ಲೀಕ್ ಆಗೋದಿಲ್ಲ. ಇನ್ನೇನಾಗ್ತದೆ ರೀ, ನಾವು ಇನ್ನೊಬ್ಬರ ಅನುಭವವನ್ನು ಕೇಳಿ ಅವ್ರಿಗಾದಂಥದ್ದು ನನಗೆ ಯಾಕೆ ಆಗ್ತಾ ಇಲ್ಲ, ಅಥವಾ ಯೋಚನೆನ ಭಾಳ ಬರ್ಲಾಕತ್ತವು, ತಾಸು ತಾಸು ಕಟ್ಲೆ ಧ್ಯಾನ ಕೂತ್ರು ಯೋಚನೆನ ಕಡೆ ಗಮನ ಹಾಕೋತೀವೋ ಧ್ಯಾನ ಆಕತ್ತೀವೋ ಅದು ಗೊತ್ತಾಗೊತ್ತು.
ಯಾವಾಗ ನೀವು ಈ ವಿಚಾರವನ್ನು ಆಳವಾಗಿ ತಗೋತಿರಲ್ಲ, ಅದು ಇನ್ನೊಂದಷ್ಟು ವಿಚಾರಗಳನ್ನ ಹೆಚ್ಚು ಆ್ಯಡ್ ಮಾಡ್ತದೆ. ಅದಕ್ಕಾಗಿ ನಿಮ್ಮ ಧ್ಯಾನದ ಸ್ಥಿತಿ, ನೀವು ಇವತ್ತು ಧ್ಯಾನ ಕಲೀಲಿ, ಎರಡು ತಿಂಗಳ ಹಿಂದಿನ ಧ್ಯಾನ ಕಲೀಲಿ, ಧ್ಯಾನದ ಸ್ಥಿತಿ ನಿಮ್ಮ ಇವತ್ತಿನ ಸ್ಥಿತಿ ಹೆಂಗೈತೋ ಅದನ್ನು ಅನುಭವಿಸೋದಕ್ಕೆ ಕಲೀರಿ. ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಎಷ್ಟು ನೀವು ಧ್ಯಾನದ ಸ್ಥಿತಿಯನ್ನು ಪ್ರಶ್ನೆ ಮಾಡ್ತಾ ಹೋಗ್ತಿರೋ, ಎಷ್ಟು ವ್ಯಕ್ತಿಗಳ ಹತ್ರ ಕೇಳ್ತಾ ಹೋಗ್ತಿರೋ, ಆ ಎಲ್ಲ ವಿಷಯ ಸಂಗ್ರಹ ಆಗ್ತಾವೋ. ಮತ್ತು ನೀವು ಏನು ಕೇಳ್ಕೊಂತ ಹೋಗಿರ್ತಿರಲ್ಲ, ಕೇಳುವಿಕೆ ಜೊತೆಗೆ ನಿಮ್ಮ ಎನರ್ಜಿ ಅನ್ನೋದು ಸೋರಿಕೆ ಆಗಿರ್ತೈತಿ. ಹಾಗಾಗಿ ಇದನ್ನು ಸಹಿತ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಧ್ಯಾನವನ್ನು ಕಲ್ತಿದ್ದೀರ, ನೀಟಾಗಿ ಧ್ಯಾನ ಮಾಡ್ತಾ ಹೋಗ್ರಿ. ಏನಾದರೂ ಸಮಸ್ಯೆ ಬಂತ ಒಬ್ಬರು ಇಬ್ಬರನ್ನ ಕೇಳಿ. ಓಕೆ, ಮೂರು ಗಂಟೆ ಧ್ಯಾನ ಅಂತ ಹೇಳ್ತಾರೋ, ಮೂರು ಗಂಟೆ ಧ್ಯಾನ ಮಾಡ್ತೀವಿ. ಮೂರು ಗಂಟೆ ಧ್ಯಾನದ ನಂತರ ನಾವು ಯಾವ ರೀತಿ ಇರ್ತೀವಿ ಅನ್ನೋದು ಬಹಳ ಮುಖ್ಯ ಆಗ್ತದೆ ರೀ. ಓ, ಮೂರು ಗಂಟೆ ಧ್ಯಾನ ಮಾಡಂತ ಹೇಳಿದ್ರು, ಧ್ಯಾನ ಮಾಡಿದ್ರೆ ಎಲ್ಲನೂ ಸರಿ ಹೋಗ್ತತಿ ಅಂತ. ಹೌದು, ಎಲ್ಲನೂ ಸರಿ ಹೋಗ್ತತಿ. ಆದ್ರೆ ಆ ಶಕ್ತಿ ನಮ್ಮೊಳಗಡೆ ಇದ್ದಾಗ್ಲೇ ಅದು ಕೆಲಸ ಮಾಡ್ತದ ರೀ. ಆ ಶಕ್ತಿ ಯಾವ ರೀತಿ ಹಾಳಾಗ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಾಗೋದಿಲ್ಲ. ರಾತ್ರಿ ಎಲ್ಲ ಧ್ಯಾನ ಕೂಡ್ತೀವ, ಭಾಳಷ್ಟು ಚೆನ್ನಾಗಿ ಧ್ಯಾನ ಆಗಿರ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಯಾವುದೋ ಒಂದು ಸಣ್ಣ ವಿಷಯಕ್ಕೆ ಮುಂಜಾನೆಯಿಂದ ಸಾಯಂಕಾಲ ತನಕ ಬರೀ ಗೊಯ್ಯೋದು, ಬೈಯೋದು, ಗೊಣಗಾಟ, ಒಂದು ಕೋಪದಲ್ಲೇ ಇದ್ವಿ ಅಂತಂದ್ರೆ ಎನರ್ಜಿ ನಮ್ಗೆ ಗೊತ್ತಿಲ್ಲದನ ಎನರ್ಜಿ ಲೆವೆಲ್ ಡೌನ್ ಆಕ್ಕೊಂತ ಬರ್ತದೆ ರೀ. ಎಷ್ಟೋ ಕಷ್ಟಪಟ್ಟು ವಿಚಾರಗಳೊಂದಿಗೆ ಸಂಘರ್ಷ ಮಾಡಿ ಏನು ಪಡ್ಕೊಂಡಿರ್ತೀವಲ್ಲ, ಆ ಎನರ್ಜಿ ಎಲ್ಲ ಡೌನ್ ಆಕೋತ ಹೋಗ್ತಿರ್ತದೆ ರೀ. ಅದು ನಮ್ಗೆ ಗೊತ್ತಾಗೋದಿಲ್ಲ. ಏನಾಕತಿ, ದಿನ ಧ್ಯಾನ ಮಾಡ್ತೀವಿ, ಯಾವುದೋ ಬದಲಾವಣೆ ಬರವಲ್ತ ಅಂತ ಈ ರೀತಿ ಅಂತೀವಿ. ಇನ್ನೊಂದು, ಏ ಯಾಕೆ ನಾವು ಎನ್ ಶಕ್ತಿ ಇಂಬ್ಯಾಲೆನ್ಸ್ ಆಗ್ತತಿ, ಯಾಕೆ ಎನರ್ಜಿ ಲೋ ಫೀಲ್ ಆಗ್ತತಿ, ನಾವು ಹೆಂಗೆ ಎನರ್ಜಿ ಕಳ್ಕೊತೀವಪ್ಪ ಅಂತಂದ್ರೆ, ನಮ್ಮ ಎನರ್ಜಿಯನ್ನು ಹೀರುವಂತಹ ಶಕ್ತಿಗಳು ನಮ್ಮ ಸುತ್ತಮುತ್ತ ಭಾಳ ಇರ್ತಾವ್ರಿ. ಅದು ವ್ಯಕ್ತಿನೇ ಇರಲಿ ಅಥವಾ ವ್ಯವಸ್ಥೆನೇ ಇರಲಿ, ಇನ್ಯಾವುದೋ ಇರಲಿ. ಕೆಲವಷ್ಟು ಜನ ಇರ್ತಾರೆ, ನಾವು ಅವ್ರ ಹತ್ರ ಹೋಗಿ ಕೂತಾಗ ಅಥವಾ ಎಲ್ಲೋ ಒಂದು ಕಡೆ ನಾವು ಹೋಗಿ ಬಂದಾಗ ಭಾಳಷ್ಟು ಬಾಡಿ ಪೇನ್ಸ್ ಆಗೋದು, ನಮ್ಗೆ ಗೊತ್ತಿಲ್ಲದನ ನಮ್ಗೆ ಬೇಜಾರಾಗೋದು, ನಮ್ಗೆ ಗೊತ್ತಿಲ್ಲದನ ನಮ್ಗೆ ಅಳು ಬರ್ತಿರ್ತೈತ್ರಿ, ಯಾಕೋ ಗೊತ್ತಿರೋದಿಲ್ಲ, ಸುಮ್ಮ ಸುಮ್ಮನೆ ಅಳು ಬರ್ತಾ ಇರ್ತದೆ. ಈ ತರಹ ಕೆಲವಷ್ಟು ಫೀಲ್ ಆಗಿರ್ತದೆ ರೀ ಎಷ್ಟೋ ಜನ ಸಾಧಕರಿಗೆ. ಇಲ್ಲ, ನಾನು ನೀಟಾಗಿ ಧ್ಯಾನ ಮಾಡ್ತಾ ಇದ್ರು ಸಹಿತ ನನಗೆ ಈ ಥರ ಯಾಕೆ ಆಗ್ಲತ್ತತಿ, ಏನೋ ಅವ್ರನ್ನ ಭೇಟಿಯಾಗಿ ಬಂದಾಗಿಂದ ನನಗೆ ಯಾಕೋ ಒಂದು ರೀತಿ ಮನಸ್ಸು ಭಾಳ ವಿಚಲಿತ ಆಗೈತಿ, ಸುಮ್ಮ ಸುಮ್ಮನೆ ಅಳು ಬರ್ಲಾಗತ್ತತಿ ಅಂತಂದ್ರೆ, ನೀವು ಅವರ ಹತ್ತಿರ ಇರ್ತಕ್ಕಂತಹ ಸಮಯ ಎಲ್ಲ ನಿಮ್ಮ ಎನರ್ಜಿಯನ್ನು ಅವರಿಗೆ ಕೊಟ್ಟಿರ್ತೀರಿ. ಸೊ ಅವರಲ್ಲಿ ಇರ್ತಕ್ಕಂತಹ ಆ ಒಂದು ನೆಗೆಟಿವ್ ಫೋರ್ಸು ನಿಮ್ಮನ್ನು ಅಂಟ್ಕೊಂಡಿರ್ತದೆ, ನಿಮಗೆ ಅಂಟ್ಕೊಂಡಿರ್ತದೆ. ಆ ಒಂದು ನೆಗೆಟಿವ್ ಫೋರ್ಸು ನಿಮ್ಮಲ್ಲಿ ಈ ರೀತಿಯ ಭಾವೋದ್ವೇಗಗಳನ್ನು ಉಂಟು ಮಾಡಿರ್ತದೆ ರೀ. ಬೇಜಾರ ಇರ್ಬೋದು, ದುಃಖನೇ ಇರ್ಬೋದು, ಅಥವಾ ಸುಮ್ಮ ಸುಮ್ಮನೆ ಸಿಟ್ಟು ಬರೋದಿರ್ಬೋದು, ಈ ರೀತಿ ಎಲ್ಲ ಆಗ್ತಿರ್ತದೆ ರೀ. ಈಗ ನೋಡ್ರಿ, ನೀವು ನಿಮ್ಮ ಪರಿಚಯಸ್ಥರ ಮನೆಗೆ ಮುಂಚೆ ಹೋಗೋದಕ್ಕೂ ಈಗ ಹೋಗೋದಕ್ಕೂ ಭಾಳ ವ್ಯತ್ಯಾಸ ರೀ. ಧ್ಯಾನ ಅಭ್ಯಾಸ ಮಾಡಿದ ನಂತರ ನಿಮ್ಮ ಪರಿಚಯಸ್ಥರ ಮನೆಗೆ ನೀವು ಹೋಗ್ರಿ, ಇದಕ್ಕಿಂತ ಮುಂಚೆನೂ ಹೋಗ್ತಿದ್ರಿ, ಆಗ ವ್ಯತ್ಯಾಸ ಅನಿಸ್ತಿರ್ಲಿಲ್ಲ. ಇವಾಗ ಹೋಗುವ ಹೋದಾಗ ಒಂದಷ್ಟು ಏನೋ ಬ್ಯಾಡ್ ಫೀಲ್ ಆಗ್ತದೆ. ಯಾಕಪ್ಪ ಅಂತಂದ್ರೆ ಅವರು ನಿರಂತರವಾಗಿ ಆ ಮನೆಯಲ್ಲಿ ವಾಸ್ತವ್ಯ ಇರುವಾಗ ಅವರದೇ ಆದಂಥ ನೆಗೆಟಿವ್ ಥಾಟ್ಸನ್ನ ರಿಲೀಸ್ ಮಾಡ್ತಾ ಇರ್ತಾರೆ.
ಸೊ ಆ ಒಂದು ಏರಿಯಾದಲ್ಲಿ, ಆ ಒಂದು ಸ್ಥಳದಲ್ಲಿ ನಾವು ಒಂದಷ್ಟು ಸಮಯ ಕಳೆದು ಬಂದ್ವಿ ಅಂತಂದ್ರೆ ಆ ಎಲ್ಲ ನೆಗೆಟಿವ್ ಫೋರ್ಸು, ಆ ಎಲ್ಲ ನೆಗೆಟಿವ್ ಥಾಟ್ಸನ್ನು ನಾವು ಕಲೆಕ್ಟ್ ಮಾಡಿರ್ತೀವಿ. ಇದು ನಮ್ಮ ಆರಾ ಕಲರ್ ಐತಿಲ್ಲ, ನೀವು ಆರ್ ನಿಮ್ಗೆಲ್ರಿಗೂ ಗೊತ್ತು ಆರಾ ಕಲರ್ ಬಗ್ಗೆ, ನೀವೆಲ್ಲ ಅಧ್ಯಯನ ಮಾಡಿರ್ತೀರಿ. ಓಕೆ, ನಮ್ಮ ಆರಾ ಕಲರ್ನಲ್ಲಿ ಅವೆಲ್ಲ ಬಂದು ಅಂಟ್ಕೊಂಡ್ಬಿಡ್ತಾರೆ. ಸೊ ಅದರಿಂದ ಏನಾಕೈತಿ, ಪರಿಣಾಮ ಎಲ್ಲಿ ಎಲ್ಲಿ ಬರ್ತೈತೆಪ್ಪ ಅಂತಂದ್ರೆ ಇಲ್ಲಿ ಶುರು ಆಗ್ತದೆ ರೀ. ಹಾಗಾಗಿ ಎಷ್ಟೇ ಧ್ಯಾನ ಮಾಡಿದ್ರು ಸಹಿತ ನಾವು ಶಕ್ತಿಹೀನರಾಗ್ತಾ ಇರೋದು ಈ ತರಹ. ಇನ್ನೊಂದು ಏನು ಮಾಡ್ತೀವಪ್ಪ ಅಂತಂದ್ರೆ ನಾವು ಎಲ್ಲದಕ್ಕೂ ತಕ್ಷಣಕ್ಕೆ ರಿಯಾಕ್ಟ್ ಆಗಿಬಿಡೋದ್ರಿ, ಪ್ರತಿಕ್ರಿಯೆ ತೋರಿಸೋದು. ಅದು ಒಳ್ಳೇದೇ ಇರಲಿ ಕೆಟ್ಟದೇ ಇರಲಿ, ಸ್ಥಿರತೆ ಅನ್ನೋದಿಲ್ಲ. ಯಾರಾದರೂ ಬಂದು ಏನಾದರೂ ಹೇಳಿದ್ರಪ್ಪ ಅಂತಂದ್ರೆ ಓ ಹೌದಾ ಆಗ ಅಂದ್ಬಿಡ್ತೀವಲ್ಲ, ಅವಾಗ ಏನಾಗ್ತದ ಅಂತಂದ್ರೆ ರೀ, ನಮ್ಮದೇ ಆದಂತಹ ಶಕ್ತಿ ಚೇತನೆಗಳು ಒಂದು ಒಂದು ಪ್ರಮಾಣದಲ್ಲಿ ಎದುರುಗಡೆ ಇರ್ತಕ್ಕಂತಹ ವ್ಯಕ್ತಿಗೆ ಆಗಲಿ ಅಥವಾ ಅವರು ಯಾವ ವ್ಯಕ್ತಿ ಬಗ್ಗೆ ಹೇಳ್ತಿರ್ತಾರಲ್ಲ ಆ ವ್ಯಕ್ತಿಗೆ ಸೂಕ್ಷ್ಮ ರೂಪದಲ್ಲಿ ಟ್ರಾನ್ಸ್ಫರ್ ಆಗ್ತಾ ಇರ್ತದೆ ರೀ. ನಮ್ಮಿಂದ ನಾವು ಅವರಿಗೆ ನಮ್ಮದೇ ಆದಂಥ ಶಕ್ತಿಗಳನ್ನು ಆ ರೀತಿಯಲ್ಲಿ ಟ್ರಾನ್ಸ್ಫರ್ ಮಾಡಿಬಿಡ್ತೀವಿ, ಕೊಟ್ಬಿಡ್ತೀವಿ. ಆಗಲೂ ಸಹಿತ ಶಕ್ತಿಯ ಸೋರುವಿಕೆ ಅನ್ನೋದು ಆಗ್ತದೆ ರೀ. ಅದ್ರ ಕಡೆಗೆ ಒಂದಿಷ್ಟು ಗಮನ ಇರಲಿ ಸ್ನೇಹಿತರೆ. ನಾ ಹೇಳ್ತಾ ಇರೋದು ನಿಮಗೆ ಭಾಳ ಏ ಇದೇನು ಬಿಡ್ರಿ ಇದೇನು ಆಗ್ಲಕ್ಕಿಲ್ಲ ಅಂತ ನೀವು ನಿಮಗೆ ಅನಿಸ್ಬೋದು, ಬಟ್ ಗಮನಿಸ್ತಾ ಹೋಗ್ರಿ, ನಿಮಗೆ ಗೊತ್ತಾಗ್ತೈತಿ ಶಕ್ತಿ ಯಾವುದೆಲ್ಲ ರೀತಿಯಲ್ಲಿ ಹಾಳಾಗ್ಲಕತ್ತತಿ ಅನ್ನೋದು. ಇನ್ನೊಂದು ಏನಾಗ್ತೈತಿಪ್ಪ ಅಂತಂದ್ರೆ ನಾವು ಯಾವಾಗಲೂ ಕೆಲವೊಂದ್ಸತಿ ಭಾಳ ಬೇಜಾರಾಗ್ತಿರ್ತೈತ್ರಿ. ಬೇಜಾರು ಆಗುವಂಥ ಸಮಯದೊಳಗೆ ನಾವು ಯಾವ ವ್ಯಕ್ತಿಯ ಬಗ್ಗೆ ಯೋಚನೆ ಮಾಡ್ಲಕತ್ತೀವಿ, ಯಾವ ಘಟನೆ ಬಗ್ಗೆ ಯೋಚನೆ ಮಾಡ್ಲಕತ್ತೀವಿ ಅನ್ನೋದ್ರ ಕಡೆ ಗಮನ ಕೊಡ್ರಿ. ಆಗ ಗೊತ್ತಾಗ್ತೈತಿ ನಿಮ್ಮ ಬೇಜಾರಿಗೆ ಕಾರಣ ಏನು, ನಿಮ್ಮ ದುಃಖಕ್ಕೆ ಕಾರಣ ಏನು, ಯಾ ಯಾಕೆ ಆ ರೀತಿ ಆಗ್ತೈತಪ್ಪ ಅಂದ್ರೆ ನಾವು ಯಾವುದೋ ಒಂದು ದುಃಖಕರವಾದಂತಹ ಘಟನೆಯನ್ನ ನೆನಪಿಸ್ಕೊಳ್ತಾ ಇರ್ತೀವಿ, ಅಥವಾ ನಮಗೆ ದುಃಖವನ್ನು ಕೊಟ್ಟಂತಹ, ನಮಗೆ ಕಷ್ಟ ಕೊಟ್ಟಂತಹ, ನಮಗೆ ಏನೋ ಕೆಟ್ಟದನ್ನ ಬಯಸಿದಂತಹ ವ್ಯಕ್ತಿಯನ್ನ ನಾವು ನೆನೆಸ್ಕೊತಾ ಇದ್ದೀವಿ ಅಂತಂದ್ರೆ ಅಲ್ಲಿ ಅಲ್ಲಿಯೂ ಸಹಿತ ಎನರ್ಜಿ ಸೋರುವಿಕೆ ಅನ್ನೋದು ಆಗ್ತಾ ಇರ್ತದ್ರಿ. ಅಂದ್ರೆ ಶಕ್ತಿಹೀನರಾಗ್ತಾ ಇರ್ತೀವಿ. ಒಂದು ತಿಳ್ಕೊಂಬಿಡ್ರಿ ಸ್ನೇಹಿತರೆ, ನಾವು ಶಕ್ತಿಯನ್ನ ಯಾವುದೆಲ್ಲ ರೀತಿಯಲ್ಲಿ ಕಳ್ಕೊತೀವಿ ಅನ್ನೋದು ತಿಳ್ಕೊಂಡ್ರೆ ಸಾಕು, ಅದನ್ನ ಯಾವ ರೀತಿ ಉಳಿಸ್ಕೋಬೇಕು ಅನ್ನೋದು ತನ್ನಷ್ಟಕ್ಕೆ ತಾನೇ ಗೊತ್ತಾಗ್ಬಿಡ್ತದ, ಹೌದಾ? ಹಾಗಾಗಿ ಭಾಳ ಸಿಂಪಲ್ ಟೆಕ್ನಿಕ್ ಅದಾವ್ರಿ. ಒಂದ ತಾಸು ಧ್ಯಾನ ಮಾಡ್ರಿ, ಆದ್ರೆ ಧ್ಯಾನದ ಇನ್ನುಳಿದ ಸಮಯದಲ್ಲಿ ಭಾಳಷ್ಟು ಎಚ್ಚರಿಕೆಯಿಂದ ಇದ್ರಿ ಅಂತಂದ್ರೆ ಆ ಶಕ್ತಿಯೆಲ್ಲ ನಿಮ್ಮ ಒಳಗಡೆನ ಉಳಿತದ. ಅದರಿಂದ ನಿಮ್ಮೊಳಗನ ಸಾಕಷ್ಟು ಬದಲಾವಣೆ ಅನ್ನೋದು ಬರ್ತದ ರೀ. ಆಮೇಲೆ ನಾವು ಏನು ಮಾಡ್ತೀವಿ, ನಾನು ಆಗಲೇ ಹೇಳೀನಿ, ತಕ್ಷಣ ಎಲ್ಲದಕ್ಕೂ ರಿಯಾಕ್ಟ್ ಆಗೋದು, ಪಟ್ನ ಕೋಪ ಮಾಡ್ಕೊಳ್ಳೋದ್ರಿ, ಆಮೇಲೆ ಪಟ್ನ ಯಾರಿಗಾರ ಬೈತಾ ಇರೋದು ಅಥವಾ ಯಾರನ್ನಾದರೂ ಕೆಟ್ಟದಾಗಿ ಅಂದ್ಬಿಡೋದು, ಇದೆಲ್ಲದ್ರಿಂದ ಏನಾಗ್ತೈತಪ್ಪ ಅಂದ್ರೆ ಒಂದೊಂದು ಪ್ರಮಾಣದಷ್ಟು ಎನರ್ಜಿ ಹೋಗ್ತಾ ಇರ್ತದೆ ರೀ. ಅದು ನಮ್ಗೆ ಗೊತ್ತಾಗೋದಿಲ್ಲ. ಯಾವಾಗ ಗೊತ್ತಾಗ್ತೈತಪ್ಪ ಅಂದ್ರೆ ಈಗ ಈಗ ನಾನು ಹೇಳಿನಲ್ಲ, ಎಷ್ಟೋ ತಿಂಗಳಿಂದ ಧ್ಯಾನ ಮಾಡ್ಲಿಕತ್ತೀನಿ, ಬದಲಾವಣೆ ಆಗ್ತಾ ಇಲ್ಲ, ಈ ರೀತಿ ಫಲಿತಾಂಶವನ್ನು ನಾವು ಪಡಿತೀವಿ. ಧ್ಯಾನ ಎಲ್ಲವನ್ನ ಸರಿ ಮಾಡ್ತದ ರೀ, ಆದ್ರೆ ನಾವು ಧ್ಯಾನವನ್ನು ಅಳವಡಿಸಿಕೊಂಡಿರ್ತಕ್ಕಂಥ ರೀತಿ ಹೆಂಗೈತಿ ಅನ್ನೋದು ಭಾಳ ಮುಖ್ಯ ಆಗ್ತದೆ ರೀ. ಓ ನಾನು ಧ್ಯಾನ ಮಾಡ್ಲಕತ್ತೇನಪ್ಪ, ನಾಲ್ಕು ತಾಸು ಧ್ಯಾನ ಕೊಂಡಿರ್ತೀನಿ ಅಂತನ್ನೋದು. ಆದ್ರೆ ನಮ್ಮ ಭಾವನೆಗಳ ಮೇಲೆ ನಮಗೆ ಕಂಟ್ರೋಲ್ ಇರಲಿಲ್ಲ ಅಂತಂದ್ರೆ ನಮ್ಮ ತರ್ಕಗಳ ಮೇಲೆ, ಕಲ್ಪನೆಗಳ ಮೇಲೆ, ಯೋಚನೆಗಳ ಮೇಲೆ ಕಂಟ್ರೋಲ್ ಇರಲಿಲ್ಲ ಅಂತಂದ್ರೆ, ಪ್ರತಿಕ್ರಿಯೆಗಳ ಮೇಲೆ ಕಂಟ್ರೋಲ್ ಇರಲಿಲ್ಲ ಅಂತಂದ್ರೆ ಎಷ್ಟು ಗಂಟೆ ಧ್ಯಾನ ಮಾಡಿದ್ರು ಸಹಿತ ವ್ಯರ್ಥ ಆಗ್ತದೆ ರೀ. ಮೂರು ಗಂಟೆ ನೀಟಾಗಿ ಧ್ಯಾನ ಮಾಡಿ ಹೊರಗಡೆ ಏನೋ ವ್ಯವಸ್ಥೆ ನಡೀತಾ ಇದೆ, ನಿಮಗೆ ಸಂಬಂಧ ಇಲ್ಲದೆ ಇರತಕ್ಕಂಥದ್ದು, ಮನೆ ಹೊರಗಡೆ ಬೀದಿನಲ್ಲಿ ಯಾರೋ ಜಗಳ ಆಡಕತ್ತಾರ ಅಂತ ಅನ್ಕೋರಿ, ನಿಮ್ಗದು ಸಂಬಂಧನೇ ಇಲ್ಲ, ನೀವಲ್ಲಿ ಹೋಗಿ ತಕ್ಷಣಕ್ಕೆ ರಿಯಾಕ್ಟ್ ಮಾಡೋದಕ್ಕೆ ಶುರು ಮಾಡಿಬಿಡ್ತೀರಿ. ಅವಾಗ ಏನಾಗ್ತದೆ ರೀ, ಆ ಮೂರು ಗಂಟೆ ಎಲ್ಲ ಧ್ಯಾನವನ್ನು ಅಲ್ಲಿ ವ್ಯರ್ಥ ಕಲಾಪದಲ್ಲಿ ನೀವು ತೊಡಗಿಸ್ಬಿಡ್ತೀರಿ. ನಿಮಗೆ ಗೊತ್ತಾಗೋದಿಲ್ಲ ಆ ಎನರ್ಜಿ ಎಷ್ಟು ಅಮೂಲ್ಯ. ಅದರಿಂದ ನಿಮ್ಮ ದೇಹ, ಮನಸ್ಸು, ಬುದ್ಧಿ, ಸೆವೆನ್ ಬಾಡೀಸ್ ಅದರಲ್ಲಿ ಎಷ್ಟೋ ಬದಲಾವಣೆ ಬರೋದಿರ್ತದೆ. ಒಳಗಡೆ ಪ್ರೊಸೆಸ್ ಸ್ಟಾರ್ಟ್ ಆಗೋ ಕಾಲಕ್ಕನ ನಾವು ಅದರ ಆ ಎನರ್ಜಿನ ಹೊರಗೆ ಹಾಕ್ಬಿಡ್ತೀವಿ ರೀ. ಸ್ನೇಹಿತರೆ, ಚೆನ್ನಾಗಿ ನೆನ್ಪಿಟ್ಕೋರಿ, ಧ್ಯಾನದ ಧ್ಯಾನಕ್ಕೆ ಕುಳಿತಾದ ನಂತರ ಅರ್ಧ ಗಂಟೆ ಸಮಯ ಏನೈತಲ್ಲ, ಆ ಸಮಯದಲ್ಲಿ ಯಾವುದೇ ಒಂದು ನೀವು ಉದ್ವೇಗಕ್ಕೊಳಗಾಗುವಂಥ ಯಾವ ಕೆಲಸನೂ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ಸಂಗ್ರಹಿಸಿದಂತಹ ಎನರ್ಜಿ ನಿಮ್ಮ ಸಮಗ್ರ ದೇಹದ ವ್ಯವಸ್ಥೆಯಲ್ಲಿ ಅಡ್ಜಸ್ಟ್ ಆಗ್ತಾ ಇರುತ್ತೆ. ಆ ಕಾಲದಲ್ಲಿ, ಆ ಸಮಯದಲ್ಲಿ ಎಷ್ಟು ಸ್ಥಿರತೆ ಸ್ಥಿರವಾಗಿರೋದಕ್ಕೆ ಸಾಧ್ಯನೋ ಅಷ್ಟು ಸ್ಥಿರವಾಗಿ ಇದ್ಬಿಡ್ರಿ. ಸುಮ್ಮನೆ ಇಲ್ಲಾಂದ್ರೆ ಮೌನದಲ್ಲಿ ಇದ್ಬಿಡ್ರಿ, ಯಾವುದಕ್ಕೂ ರಿಯಾಕ್ಟ್ ಆಗೋದು ಬೇಡ. ಇಷ್ಟಕ್ಕೂ ನಾವು ಪ್ರತಿಕ್ರಿಯೆ ತೋರಿಸೋದ್ರಿಂದ ಏನಾಗ್ತೈತ್ರಿ, ರಿಯಾಕ್ಟ್ ಆಗೋದ್ರಿಂದ ಏನಾಕತಿ, ಸಮಸ್ಯೆ ಇನ್ನೂ ದೊಡ್ಡದಾಗ್ತೈತಿ ಹೊರತು ಕಡಿಮೆ ಆಗೋದಿಲ್ಲ. ಹಾಗಾಗಿ ಪ್ರತಿಕ್ರಿಯೆ ತೋರಿಸೋದನ್ನು ಬಿಟ್ಬಿಡ್ರಿ ಎಲ್ಲದಕ್ಕೂ. ಸುಮ್ಮ ಸುಮ್ಮನೆ ನಮ್ಮದಲ್ಲದೆ ಇರತಕ್ಕಂಥ ವಿಚಾರಕ್ಕೂ ಸಹಿತ ಪ್ರತಿಕ್ರಿಯೆ ತೋರಿಸೋದು ತೋರಿಸ್ತಾ ಇರ್ತೀವ್ರಿ. ಏ ಅದು ಹಂಗಾಗಿತ್ತ, ಅವ್ರು ಹಂಗ ಅಂತಿರ್ತೀವಿ. ಅದೆಲ್ಲವನ್ನ ಬಿಟ್ಟಾಗ ಈ ಶಕ್ತಿಯ ಸೋರುವಿಕೆ ಅನ್ನೋದು ನಿಂತು ಹೋಗ್ತದೆ ರೀ. ಅವಾಗ ನೀವು ಹತ್ತು ನಿಮಿಷ ಧ್ಯಾನ ಮಾಡ್ರಿ, ಹತ್ತು ತಾಸು ಧ್ಯಾನ ಮಾಡಿದಷ್ಟು ನೀವು ಫೀಲ್ ಆಗಕ್ಕೆ ಶುರು ಆಗ್ತದೆ ರೀ. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂತಂದ್ರೆ, ಬೇಡದೆ ಇರ್ತಕ್ಕಂತಹ ಘಟಿಸಿ ಹೋದಂತಹ ಘಟನೆಗಳನ್ನು ಪದೇ ಪದೇ ನೆನಪು ಮಾಡ್ಕೊಳ್ಳೋದು. ಅಲ್ರಿ, ನೀವು ಹೇಳ್ತೀರಿ ಎಷ್ಟೋ ಸತಿ ಅದನ್ನ ನೆನಪು ಮಾಡ್ಕೋಬಾರ್ದು, ಅದನ್ನು ಮರೀರಿ ಅಂತ ಹೇಳ್ತೀರಿ, ಆದ್ರೆ ಮತ್ತೆ ಮತ್ತೆ ಅದನ್ನ ನೆನಪು ಬರ್ತತಿ ಅಂತ ಹೇಳ್ತಿರ್ತಾರೆ ಕೆಲವೊಬ್ರು. ಅದನ್ನ ನಾವೇ ಪ್ರಯತ್ನಪೂರ್ವಕವಾಗಿ ಒಳಗಡೆ ಇಟ್ಕೊಂಡಾಗಲೇ ಅದು ನಮಗೆ ನೆನಪು ಬರ್ತಾ ಇರೋದು ಸ್ನೇಹಿತರೆ. ನಮಗೆ ಬೇಡಾಗಿರೋದನ್ನ ನಾವು ಯಾವತ್ತಾದ್ರೂ ಇಟ್ಕೋತೀವ? ಹೊರಗಡೆ ಹಾಕ್ತೀವಿ. ಒಂದು ಮಾತು ಚೆನ್ನಾಗಿ ನೆನ್ಪಿಟ್ಕೋರಿ, ಹಳಸಿ ಹೋದ ಅನ್ನವನ್ನು ಇಟ್ಕೊಳ್ಳೋದಿಲ್ಲ, ಓಕೆ, ಬೇಡಾದ ವಸ್ತುಗಳನ್ನ ಇಟ್ಕೊಳ್ಳೋದಿಲ್ಲ. ಅಷ್ಟೇ ಯಾಕ್ರಿ, ಒಂದೇ ಒಂದು ಕೊನೆ ಮಾತು ಹೇಳ್ಬೇಕಂದ್ರೆ, ಈ ದೇಹದೊಳಗಿನ ಉಸಿರು ಹೋಯ್ತಪ್ಪ ಅಂದ್ರೆ ಈ ದೇಹವನ್ನು ಸಹಿತ ಒಂದು ದಿನಕ್ಕಿಂತ ಜಾಸ್ತಿ ಮನೆಯೊಳಗೆ ಇಟ್ಕೊಳ್ಳಂಗಿಲ್ಲ. ಈ ದೇಹನ ಇಟ್ಕೊಳ್ಳಂಗಿಲ್ಲ ಮನೆಯೊಳಗೆ ಅಂತಂದಾಗ ಘಟಿಸಿ ಹೋದಂತಹ ಘಟನೆಯ ಯೋಚನೆಗಳನ್ನು ಯಾಕೆ ಇಟ್ಕೊಳ್ಳೋದ್ರಿ? ಅದರಿಂದ ನಮಗೆ ಲಾಭ ಏನು? ಇಲ್ಲಿ ನಾಲ್ಕು ತಾಸು ಧ್ಯಾನ ಕುಂಡ್ರದು ಮತ್ತು ಆಗಿ ಹೋದಂತಹ ಘಟನೆಗಳನ್ನು ನೆನಪು ಮಾಡ್ಕೋವಂತ ಅಳೋದ್ರಿಂದ ಶಕ್ತಿ ನಿಮ್ಮಲ್ಲಿ ಹೆಂಗೆ ಉಳಿತೈತಿ? ಉಳಿಯಂಗಿಲ್ಲ. ಅದಕ್ಕಾಗಿ ಏನು ಮಾಡ್ಬೇಕಪ್ಪ ಅಂತಂದ್ರೆ ಇದ್ರ ಬಗ್ಗೆ ಒಂದಷ್ಟು ಎಚ್ಚರಿಕೆಯನ್ನು ವಹಿಸಿ.
ಸ್ನೇಹಿತರೆ, ನಿಮಗೆ ಧ್ಯಾನದಲ್ಲಿ ಧ್ಯಾನ ಮಾಡೋ ಕಾಲಕ್ಕೆ ಬದಲಾವಣೆ ಬೇಕು, ರೂಪಾಂತರಣೆ ಆಗಬೇಕು, ನಾನು ಒಂದಷ್ಟು ಏನಾದ್ರು ಕಂಡ್ಕೋಬೇಕು ಅನ್ನುವಂಥ ಆಸಕ್ತಿ ಇತ್ತಪ್ಪ ಅಂತಂದ್ರೆ ಮೊದಲು ನಿಮ್ಮನ್ನು ನೀವು ಸರಿಪಡಿಸ್ಕೊಳ್ಳೋದಕ್ಕೆ ರೆಡಿ ಆಗ್ರಿ. ಬೇರೆಯವ್ರನ್ನ ಸರಿಪಡಿಸೋದು ಬೇಡ. ಇನ್ನೂ ಒಂದು ರೀತಿಯಲ್ಲಿ ನಾವು ನಮ್ಮ ಶಕ್ತಿಯನ್ನು ಹಾಳು ಮಾಡ್ಕೋತಾ ಇರ್ತೀವಿ. ಅದೇನಪ್ಪ ಅಂತಂದ್ರೆ, ಕೆಲವೊಬ್ಬ ವ್ಯಕ್ತಿಗಳನ್ನು ನಾವು ಭೇಟಿ ಆಗ್ತೀವಿ ರೀ. ಅಂತಹ ವ್ಯಕ್ತಿಗಳಿಂದ ಸ್ವಲ್ಪ ದೂರ ಇದ್ದಷ್ಟು ಒಳ್ಳೆಯದು ಅಂತಕ್ಕಂಥದ್ದು. ಸಾಧಕರು ಎಲ್ಲರನ್ನ ಭೇಟಿ ಆಗ್ತಾ ಇರಬೇಕು, ನೋ ಪ್ರಾಬ್ಲಮ್, ಎಲ್ಲರನ್ನ ಭೇಟಿ ಆಗಬೇಕು, ಎಲ್ಲರ ಜೊತೆಗೆ ಇರಬೇಕು. ಆದರೆ ಸಂಪೂರ್ಣವಾಗಿ ನೀವು ಸಾಧನೆ ಮಾಡಿ ಒಂದು ಹಂತಕ್ಕೆ ಬಂದಾಗ ಎಲ್ಲರನ್ನ ಭೇಟಿಯಾಗ್ರಿ. ನೀವೇನೋ ಧ್ಯಾನ ಅಭ್ಯಾಸ ಮಾಡ್ತಾ ಇರ್ತೀರಿ, ಅವಾಗ ಯಾರೋ ಒಬ್ಬರು ಬರ್ತಾರ್ರಿ, ಬಂದು ಒಂದು ಗಂಟೆಗಟ್ಟಲೆ ಕೂತ್ಕೊಂಡು ಅವ್ರ ಬೇಜಾರದ ಸ್ಥಿತಿ ಎಲ್ಲ ಹೇಳ್ತಾರೆ ನಿಮಗೆ. ನನಗೆ ಹಂಗಾಗಿತ್ತು, ನನಗೆ ಹಿಂಗಾಗಿತ್ತು, ನನಗೆ ಆ ಸಮಸ್ಯೆ ಇತ್ತು, ನನಗೆ ಈ ಸಮಸ್ಯೆ ಇತ್ತು. ನಿಮ್ಮ ಒಳಗೆ ಏನು ಅನಿಸ್ತಿರ್ತೈತ್ರಿ, ಏ ಇವ್ರಿಗೆ ಧ್ಯಾನ ಹೇಳ್ಕೊಡ್ಬೇಕಲ್ಲ, ನನಗೂ ಇದೇ ಥರ ಸಮಸ್ಯೆ ಇತ್ತು, ಇವ್ರಿಗೆ ಧ್ಯಾನ ಹೇಳ್ಕೊಟ್ರೆ ಇವ್ರು ಸರಿ ಆಗ್ತಾರಲ್ಲ ಅಂತ ನೀವು ಅನ್ಕೋತಿರ್ತೀರಿ. ಆದ್ರೆ ಅವ್ರಿಗೆ ಕೇಳೋ ಮನಸ್ಥಿತಿ ಇರೋದಿಲ್ಲ. ಅವ್ರಿಗೇನು ಕೇಳಕ್ಕೆ ಒಂದು ಕಿವಿ ಸಿಕ್ಕರೆ ಸಾಕು, ತಮ್ಮದೆಲ್ಲ ಹೇಳಬೇಕು ಅನ್ನೋಂಥದ್ದು. ಅವ್ರು ಹೇಳ್ತಾರೆ, ಅವ್ರಿಗೆ ಪರಿಹಾರ ಬೇಕಾಗಿಲ್ಲ, ಹೇಳೋದಷ್ಟೇ ಅವ್ರದ್ದು. ಅವ್ರು ಹೇಳುವಂಥ ಸಮಯದಾಗ ನೀವೇನು ಕೇಳ್ತಿರ್ತೀರಲ್ಲ, ನಿಮಗೆ ಗೊತ್ತಿದ್ದೋ ಗೊತ್ತಿದ್ದೋ ಇದು ಅರೆ ಪ್ರಜ್ಞಾವಸ್ಥೆಯಲ್ಲಿ ನಡೆಯುವಂತಹ ಶಕ್ತಿಯ ಸೋರುವಿಕೆ. ನಿಮ್ಗೆ ಗೊತ್ತಿಲ್ಲದನೇ ಶಕ್ತಿ ಹೋಗ್ತಾ ಇರ್ತೈತಿ. ಯಾಕೆ ನೀವು ಅವ್ರು ಹೇಳುವಂಥ ವಿಷಯದ ಕಡೆ ಗಮನ ಕೊಡ್ತೀರಲ್ಲ, ಅಲ್ಲಿ ನಿಮ್ಮ ಎನರ್ಜಿ ಅನ್ನೋದು ಇಂಬ್ಯಾಲೆನ್ಸ್ ಆಗ್ತಾ ಇರ್ತೈತ್ರಿ. ಆತ್ಮನ ಶಕ್ತಿ ಕಡಿಮೆ ಆಗ್ತಾ ಇರ್ತದೆ ರೀ. ಅಂಥವ್ರಿಂದ ಸ್ವಲ್ಪ ಅವಾಯ್ಡ್ ಮಾಡ್ರಿ. ಅವ್ರ ಅವ್ರ ಜೊತೆ ಮಾತಾಡಬಾರ್ದು ಅಂತಲ್ಲ, ಕೇಳ್ರಿ, ಓಕೆ ನೋ ಪ್ರಾಬ್ಲಮ್, ಈ ಥರ ಸಮಸ್ಯೆ ಇದೆಯಾ, ಈ ರೀತಿ ನೀನು ಧ್ಯಾನ ಮಾಡು ಅಂತ ಹೇಳಿ ಕೈ ಬಿಟ್ಬಿಡ್ರಿ. ಯಾವ ನೀವು ಅವ್ರ ಜೊತೆ ಒಂದು ವರ್ಷ ಕಳೆದ್ರು ಸಹಿತ ಅವ್ರ ಬದಲಾವಣೆ ಆಗುವಂತಹ ಸ್ಥಿತಿಯಲ್ಲಿ ಇರಲಿಲ್ಲ ಅಂತಂದ್ರೆ ಅಂಥವ್ರನ್ನ ಕೈ ಬಿಡೋದು ಬಹಳ ಮುಖ್ಯ ಅಂತಕ್ಕಂಥದ್ದು. ಇನ್ನೊಂದು ಏನಪ್ಪ ಅಂತಂದ್ರೆ, ಇವರೆಲ್ಲ ಹೆಂಗಪ್ಪ ಅಂದ್ರೆ ಇವರೆಲ್ಲ ಒಂದು ರೀತಿಯ ನಮ್ಮ ಎನರ್ಜಿಯನ್ನ ಹೀರ್ತಾ ಇರ್ತಾರೆ. ಈಗ ಹೆಂಗ ರಕ್ತವನ್ನು ಹೀರುವಂತಹ ಕೀಟಗಳಿರ್ತಾವಲ್ಲ, ಅದೇ ತರಹ ಎನರ್ಜಿಯನ್ನು ಹೀರುವವರು ಇದ್ದಾರೆ ಅಂತಕ್ಕಂಥದ್ದು. ಅದು ಕಣ್ಣಿಗೆ ಕಾಣೋರು ಸಹಿತ ಕಣ್ಣಿಗೆ ಕಾಣದೇ ಇರತಕ್ಕಂಥ ಎಷ್ಟೋ ಯೋಚನೆಗಳು ನಮ್ಮ ಶಕ್ತಿಯನ್ನು ಹೀರ್ತಾ ಇರುತ್ತೆ. ಇನ್ನೊಂದು ಸ್ನೇಹಿತರೆ, ನಮ್ಮ ಶಕ್ತಿಯನ್ನು ಹೀರೋರು ಯಾರಪ್ಪ ಅಂತಂದರೆ, ಈಗ ಒಂದಿಷ್ಟು ಅವರಲ್ಲಿ ಈಗೋ ಜಾಸ್ತಿ ಇರ್ತದೆ ರೀ. ನಾನು ಹೇಳಿದ್ದ ನಡಿಬೇಕು ಅಂತಕ್ಕಂಥದ್ದು ಇರ್ತದೆ. ಆಮೇಲೆ ಎಲ್ಲರನ್ನ ಕಂಟ್ರೋಲ್ ಮಾಡಬೇಕು ಅನ್ನುವಂತಹ ಭಾವದಲ್ಲಿ ಇರ್ತಾರೆ. ಸೊ ಅವರ ಆವರಣದಲ್ಲಿ ನಾವು ಇದ್ದಾಗ ನಮಗೆ ಗೊತ್ತಿಲ್ಲದೇ ನಾವು ಭಾಳಷ್ಟು ಶಕ್ತಿಹೀನತೆಯನ್ನು ಅನುಭವಿಸ್ತೀವಿ ರೀ. ಸೊ ಒಂದು ಭಯದಲ್ಲಿ ಇದ್ಬಿಡ್ತೀವಿ ರೀ, ಅವ್ರು ಯಾವಾಗ ಏನಂತಾರೋ, ಯಾವಾಗ ಯಾವ ರೀತಿ ನಮ್ಮ ಮೇಲೆ ರಿಯಾಕ್ಟ್ ಆಗ್ತಾರೋ, ಏನು ಘಟಿಸ್ತೈತೋ ಅನ್ನುವಂತಹ ಭಾವದಲ್ಲೇ ಉಳಿದ್ಬಿಟ್ವಿ ಅಂತಂದ್ರೆ ಆಗಲೂ ಸಹಿತ ನಾವು ಶಕ್ತಿಯನ್ನು ಕಳ್ಕೊತೀವಿ. ಇದೆಲ್ಲ ನಾನು ಹೇಳ್ತಾ ಇರೋದು ಬೇಸಿಕ್ ರೀ. ಎಷ್ಟು ಧ್ಯಾನ ಮಾಡಿದ್ರು ಸಹಿತ ಬದಲಾವಣೆ ಯಾಕೆ ಆಗ್ತಾ ಇಲ್ಲ ಅಂತಂದ್ರೆ ಇದೆಲ್ಲವನ್ನು ನಾವು ಮಾಡ್ತಾ ಇರ್ತೀವಿ ರೀ. ಇದೆಲ್ಲವನ್ನ ಸ್ವಲ್ಪ ಸ್ವಲ್ಪವಾಗಿ ಬಿಟ್ಕೊಂತ ಬಂದ್ವಿ ಅಂತಂದ್ರೆ ಒಂದಿಷ್ಟು ಆ ನಿಯಮಕ್ಕೆ ನಮ್ಮನ್ನು ನಾವು ಒಳಪಡಿಸ್ಕೋಬೇಕ್ರಿ. ಓಕೆ, ಒಂದಷ್ಟು ದಿವಸ ನಾನು ಇದೆಲ್ಲದರಿಂದ ದೂರ ಇರ್ತೀನಿ ಅಂತ ಅನ್ಕೊಂಡ್ವಿ ಅಂದ್ರೆ ಖಂಡಿತವಾಗಿ ನಾವು ನಮ್ಮ ಶಕ್ತಿಯನ್ನು ಸಂಗ್ರಹಿಸ್ಕೋಬಹುದು. ಸ್ನೇಹಿತರೆ, ಒಂದು ಕತೆ ಬರ್ತದೆ ರೀ. ಏನಪ್ಪ ಅಂತಂದ್ರೆ ಒಬ್ಬ ರೈತ ಇರ್ತಾನ್ರಿ.
ಆಮೇಲೆ ಒಬ್ಬ ರೈತನಿಗೆ ಏನು ವಿಚಾರ ಬರ್ತತಿ ಅಂತಂದ್ರೆ, ಏನಪ್ಪ ಎಲ್ಲ ಶಕ್ತಿ ನಮ್ಮ ಕೈ ಒಳಗೆ ಇತ್ತಂದ್ರೆ ನಾವು ಬೇಕಾದಂಥ ಬೆಳೆಯನ್ನು ಬೆಳಿಬೋದಲ್ಲ ಅಂತ ವಿಚಾರ ಮಾಡ್ತಾನೆ ರೀ ಅವ್ನು. ನಮಗೆ ಎಷ್ಟು ಬೇಕೋ ಅಷ್ಟು ಫಲವತ್ತಾಗಿರ್ತಕ್ಕಂಥ ಬೆಳೆಯನ್ನು ನಾನು ಬೆಳಿಬೋದಲ್ಲ ಅಂತ ವಿಚಾರ ಮಾಡ್ತಾನೆ. ಸರಿ, ಅವನು ಭಾಳ ವಿಚಾರ ಮಾಡಿ ಒಂದು ದಿವಸ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತಾನೆ ರೀ. ಓ ದೇವರೇ ಪ್ರತ್ಯಕ್ಷವಾಗು, ನಾನೇನೋ ಒಂದು ಬೇಡಿಕೆಯನ್ನು ಇಡಬೇಕಾಗೈತಿ ಅಂತಾನ್ರಿ. ಆವಾಗ ದೇವರು ಪ್ರತ್ಯಕ್ಷ ಆಗ್ತಾನೆ ರೀ. ನೋಡಪ್ಪ ದೇವ್ರ, ನೀನು ನಾವು ಬ್ಯಾಡ್ ಅಂದಾಗ ಮಳಿ ಕೊಡ್ತಿ, ನಮಗೆ ಬೇಕಾಗಿರ ನಮಗೆ ಬ್ಯಾಡಾಗಿರ್ತತಿ, ಅವಾಗ ಸಿಕ್ಕಾಪಟ್ಟೆ ಬಿಸಿಲು ಬರ್ತತಿ, ಅನಿರೀಕ್ಷಿತವಾಗಿ ಬಿಸಿಲರೇ ಬರ್ತತಿ, ಮಳೆಯರೇ ಬರ್ತತಿ, ಸಿಕ್ಕಾಪಟ್ಟೆ ಗುಡುಗು ಸಿಡಿಲು ಇವೆಲ್ಲ ಬರ್ತತಿ. ಇದೆಲ್ಲ ಬರೋದ್ರಿಂದ ನಮ್ಮ ಬೆಳೆ ಹಾನಿ ಆಗ್ತತಿ. ಅದಕ್ಕೆ ನಿನ್ನಲ್ಲಿ ನಾವು ಒಂದು ಏನು ವಿನಂತಿ ಮಾಡ್ಕೋಬೇಕಂತಂದ್ರೆ, ಒಂದಷ್ಟು ದಿವಸ ನನ್ನ ಇಚ್ಛೆಯಂತೆ ನಾನು ಬೆಳೆಯನ್ನು ಬೆಳಿಬೇಕು, ನಾನು ಇಷ್ಟ ಇಷ್ಟಪಟ್ಟಾಗ ಮಳೆ ಬರಬೇಕು, ನಾನು ಇಚ್ಛೆ ಪಟ್ಟಾಗ ಬಿಸಿಲಿರಬೇಕು, ಈ ರೀತಿ ಒಂದು ಶಕ್ತಿಯನ್ನು ನಾನು ಕೊಡು, ನಾನು ನನ್ನ ಬೆಳೆಯನ್ನು ಬೆಳ್ ಬೆಳ್ಕೋಬೇಕಾಗೈತಿ ಅಂತನ್ರಿ ಆ ರೈತ. ಆವಾಗ ದೇವ್ರು ಹೇಳ್ತಾನೆ, ಹೌದಾ, ಓಕೆ ಸರಿ, ನಿನಗೆ ಆ ಶಕ್ತಿಯನ್ನು ಕೊಡ್ತನು, ನಿನ್ನ ಬೆಳೆಯನ್ನು ನೀನೇ ಬೆಳ್ಕೋ, ನೀನು ಇಚ್ಛೆ ಪಟ್ಟಾಗ ಮಳೆ ಬರ್ತದ, ನೀನು ಇಚ್ಛೆ ಪಟ್ಟಾಗ ಬಿಸಿಲು ಬರ್ತದ, ನಿನಗೆ ಬ್ಯಾಡಾಗಿತ್ತಂದ್ರೆ ಗುಡುಗು ಸಿಡಿಲು ಸಹಿತ ಬರೋದಿಲ್ಲ, ನಿನ್ನ ಬೆಳೆಗೆ ಏನು ಬೇಕೋ ಅದಷ್ಟೇ ಸಿಗ್ತದ ಅಂತ ಹೇಳಿ ದೇವರು ಅವನಿಗೆ ಶಕ್ತಿಯನ್ನು ಕೊಡ್ತಾನ್ರಿ. ಆಯಿತು, ಒಂದು ವರ್ಷ ಕಳೀತು, ಒಂದೂವರೆ ವರ್ಷ ಕಳೀತು, ಅವನು ಯಾವುದೋ ಒಂದು ಬೆಳೆಯನ್ನು ಹಾಕಿರ್ತಾನ್ರಿ. ಅವನು ಇನ್ನೇನು ಮೋಡ ಕವಿದಿರ್ತೈತಿ, ಅವಾಗ ಏ ನನ್ನ ಮಳೆ ಬೇಡ ಅಂದ್ಬಿಡ್ತಾನ್ರಿ. ಮಳೆ ಬರೋದಿಲ್ಲ. ಓಕೆ, ಮಳೆ ಹೋಯ್ತು. ಆಮೇಲೆ ಬಿಸಿಲು ಜಾಸ್ತಿ, ನನಗೆ ಜಾಸ್ತಿ ಬಿಸಿಲು ಬೇಡ, ನನ್ನ ಬೆಳೆ ಹಾನಿ ಆಗ್ತೈತಿ ಅಂತ ಅನ್ಕೋತಾನ್ರಿ. ಬಿಸಿಲು ಕೂಡ ಸರಿಯಾಗಿ ಬರೋದಿಲ್ಲ. ಮಳೆ ಹೋಯ್ತು, ಬಿಸಿಲು ಹೋಯ್ತು, ಬಿರುಗಾಳಿ ಬರಲಿಲ್ಲ. ನಿಸರ್ಗದ ಯಾವುದೇ ಒಂದು ಕ್ರಿಯೆ ನೈಸರ್ಗಿಕವಾಗಿ ನಡೆಯೋದನ್ನು ಅವ್ನು ತಪ್ಪಿಸ್ಬಿಡ್ತಾನ್ರಿ. ಆಮೇಲೆ ಒಂದಷ್ಟು ವರ್ಷ ಆದ ನಂತರ ಆ ಬೆಳೆ ಬೆಳೆದು ನಿಂತ್ಕೋತೈತ್ರಿ. ಆ ಕಾಳೆಲ್ಲ ಗಟ್ಟಿಯಾಗಿರೋದಿಲ್ಲ, ಪೊಳ್ಳಾಗಿರ್ತಾವ್ರಿ. ಕಾಳು ಗಟ್ಟಿಯಾಗಿರೋದಿಲ್ಲ, ಪೊಳ್ಳು ಪೊಳ್ಳಾಗಿರ್ತಾವು. ಅವನಿಗೆ ಭಾಳ ಬೇಜಾರಾಯಿತು. ಇಲ್ಲ, ನನಗೆ ಹೆಂಗೆ ಬೇಕೋ ನನ್ನ ಇಚ್ಛೆ ಅಂತ ನಾನು ಬೆಳೆಯನ್ನು ಬೆಳ್ಕೊಂಡನಿ, ಆದರೂ ಸಹಿತ ಈ ಕಾಳು ಗಟ್ಟಿ ಯಾಕಾಗಿಲ್ಲ, ಫಲವತ್ತತೆಯಿಂದ ಯಾಕೆ ಬೆಳೆದಿಲ್ಲ ಇದು, ಇದರಲ್ಲಿ ಒಂದಿಷ್ಟು ಸತ್ವನೂ ಇಲ್ಲಲ್ಲ ಅಂತ ಅವ್ನು ಬೇಜಾರಾಕತಿ. ಆವಾಗ ಮತ್ತೆ ಅವನು ದೇವರನ್ನ ಕರಿತಾನ್ರಿ. ಯಾಕಪ್ಪ ದೇವ್ರ ಈ ರೀತಿ ಮಾಡ್ದಿ ಅಂತ ಕೇಳ್ತಾನ್ರಿ. ಪ್ರ ದೇವರು ಪ್ರತ್ಯಕ್ಷ ಆಗ್ತಾನ್ರಿ. ಪ್ರತ್ಯಕ್ಷವಾದಂತಹ ದೇವರು ಏನು ಹೇಳ್ತಾನಪ್ಪ ಅಂದ್ರೆ, ನೋಡಪ್ಪ, ಪ್ರಕೃತಿ ನಿಯಮ ಏನೈತಿ ಅಂತಂದ್ರೆ ಕಾಲ ಕಾಲಕ್ಕೆ ಮಳೆ ಆಗಬೇಕು, ಬಿಸಿಲು ಬರಬೇಕು, ಗುಡುಗು ಸಿಡಿಲು ಬರಬೇಕು, ಬಿರುಗಾಳಿ ಬರಬೇಕು. ಇದೆಲ್ಲವನ್ನ ಎದುರಿಸಿದಾಗ ಮಾತ್ರ ನಿನ್ನ ಬೆಳೆ ಅನ್ನೋದು ಗಟ್ಟಿಯಾಗಿ ಬೆಳಿತೈತಿ. ಪ್ರಕೃತಿಯಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ವಸ್ತುಸ್ಥಿತಿ ಅಂದ್ರೆ ಹೆಂಗೆಂಗೆ ವ್ಯವಸ್ಥೆ ಐತಲ್ಲ, ಆ ವ್ಯವಸ್ಥೆಗೆ ಅನುಗುಣವಾಗಿ ನಿನ್ನ ಬೆಳೆ ಬೆಳೆದಿದ್ದ ಆದ್ರ ಅದು ಗಟ್ಟಿಯಾಗಿರ್ತಿತ್ತು, ಅದರಲ್ಲಿ ಸತ್ವ ಇರ್ತಿತ್ತು. ನೀ ಹೆಂಗೆ ಮಾಡಿ ಅದಕ್ಕೆ ಬಿಸಿಲು ಬೇಡ, ಮಳೆ ಬೇಡ, ಬಿರುಗಾಳಿ ಬೇಡ, ಗುಡುಗ ಸಿಡಿಲು ಬೇಡ ಅಂತ ಈ ರೀತಿ ನೀನು ಬೆಳೆಸಿದಿ, ಅದ ಹೆಂಗೆ ಗಟ್ಟಿ ಆಗ್ತತಿ, ಅದ್ರೊಳಗೆ ಹೆಂಗೆ ಸತ್ವ ಇರ್ತತಿ, ಅದನ್ನು ತಿಂದಂತಹ ನೀನು ಎಷ್ಟು ಆರೋಗ್ಯಯುತವಾಗಿರ್ತಿ ಅಂತ ಹೇಳ್ತಾನೆ ರೀ. ಆಗ ಅವನಿಗೆ ರೈತನಿಗೆ ಬುದ್ಧಿ ಬಂತು. ಎಲ್ಲವೂ ಯಾಕೆ ಪ್ರಕೃತಿ ನಿಯಮ ಎಷ್ಟು ಅಚ್ಚುಕಟ್ಟಾಗಿ ಯಾಕೈತಿ ಅಂತ ಅವಾಗ ಗೊತ್ತಾಯ್ತು ಅವಂಗ. ಅಂದ್ರೆ ಬೆಳೆಗೆ ಎಲ್ಲನೂ ಬೇಕ್ರಿ. ಒಂದು ಬೆಳೆ ಬೆಳೆದಿದ್ದೀವಿ ಅಂತಂದ್ರೆ ಅದಕ್ಕೆ ಮಳೆನೂ ಬೇಕು, ಅದು ಪ್ರಕೃತಿಯ ಎಲ್ಲ ವೈಪರೀತ್ಯಗಳನ್ನ ಸಹಿಸ್ಕೋಬೇಕು, ಬಿರುಗಾಳಿಯನ್ನು ಸಹಿಸ್ಕೋಬೇಕು, ಗುಡುಗು, ಮಳೆ, ಸಿಡಿಲು ಇದೆಲ್ಲವನ್ನ ಸಹಿಸ್ಕೋಬೇಕು, ವಿಪರೀತ ಬಿಸಿಲನ್ನು ಸಹಿಸ್ಕೋಬೇಕು. ಇದೆಲ್ಲ ಏಳು ಬೀಳುಗಳನ್ನ ಸಹಿಸ್ಕೊಂಡಾಗಲೇ ಆ ಬೆಳೆ ಫಲವತ್ತಾಗಿ ಬೆಳೆಯೋದು. ಅದೇ ತರಹ ನಮ್ಮ ಜೀವನ ಸಹಿತ ಸ್ನೇಹಿತರೆ, ನಮ್ಮ ಧ್ಯಾನದ ಅಭ್ಯಾಸವೂ ಸಹಿತ ಎಲ್ಲ ರೀತಿಯ ಅನುಭವಗಳು ಬೇಕು. ಕೆಲವು ಸರಿ ಒಳ್ಳೆಯ ಅನುಭವ ಆಗ್ತದೆ ರೀ, ಇನ್ನು ಕೆಲವು ಸರಿ ಕೆಟ್ಟ ಅನುಭವ ಆಗ್ತದೆ ರೀ. ಇಂತಹ ಎಲ್ಲ ಅನುಭವಗಳು ಸೇರಿದಾಗಲೇ ನಮ್ಮ ಧ್ಯಾನದ ಪ್ರಯಾಣ ಅನ್ನೋದು ಯಶಸ್ವಿ ರೀತಿಯಲ್ಲಿ ಆಗ್ ಆಗೋದು. ಹಾಗಾಗಿ ನನಗೆ ಅಂಥ ಅನುಭವ ಬೇಡ, ನನಗೆ ಈ ಅನುಭವ ಬೇಡ, ಈ ರೀತಿ ಅನ್ಕೊಂತ ಕೂತ್ವಿ ಅಂತಂದ್ರೆ ನಾವು ಶಕ್ತಿಹೀನರಾಗೇ ಇರ್ತೀವಿ. ಆ ಟೊಳ್ಳು ಕಾಳಿನ ತರಹ ನಮ್ಮ ಧ್ಯಾನದ ಒಂದು ಸಾಧನೆ ಸಹಿತ ಟೊಳ್ಳಾಗೇ ಇರ್ತದೆ ರೀ, ಗಟ್ಟಿ ಆಗೋದಿಲ್ಲ. ಹಾಗಾಗಿ ಈ ಶಕ್ತಿ ಸೋರುವಿಕೆ ಕಡೆಗೆ ಸ್ವಲ್ಪ ಗಮನ ಕೊಟ್ವಿ ಅಂದ್ರೆ ಅದನ್ನು ಉಳಿಸೋದು ಹೇಗೆ ಅನ್ನೋದು ಗೊತ್ತಾಗ್ತದೆ. ಇನ್ನೊಂದು ಶಕ್ತಿಯನ್ನು ಉಳಿಸೋದು ಅಥವಾ ಶಕ್ತಿ ಹೆಂಗೆ ಕಳ್ಕೊತೀವಿ ಅಂದ್ರೆ ವಿಪರೀತ ಮಾತಾಡೋದ್ರಿಂದ, ನಿರರ್ಗಳವಾಗಿ ವಿಪರೀತವಾಗಿ ಯಾವುದೇ ಬೇಡದೇ ಇರುವಂಥ ವಿಷಯದ ಬಗ್ಗೆ ಮಾತಾಡ್ತಾ ಇರೋದು ಯಾವಾಗಲೂ, ಅದನ್ನು ಕಡಿಮೆ ಮಾಡ್ಕೋಬೇಕ್ರಿ. ಅನವಶ್ಯಕವಾಗಿ ಮಾತಾಡೋದನ್ನು ಬಿಟ್ಬಿಡ್ರಿ. ಇದು ನಮಗೆ ಬೇಕಾಗಿಲ್ಲದೆ ಇರೋದು ಬ್ಯಾಡಿದು. ಇನ್ನೊಂದು ಸ್ವಲ್ಪ ಸ್ಟಾಪ್ ಮಾಡ್ಕೊಂಬಿಡೋಣ್ರಿ. ಎಷ್ಟು ಬೇಕೋ ಅಷ್ಟೇ ಅಗತ್ಯವಾಗಿ ಅಗತ್ಯಯುತವಾಗಿ ಪ್ರಮಾಣಬದ್ಧವಾಗಿ ಮನಸ್ಸಿಗೆ ಹಿತ ಆಗುವಂಗ, ಸತ್ಯ ಅಲ್ಲಿ ತಿಳಿಯುವಂಗ, ವಿಷಯ ಅರ್ಥ ಆಗೋ ರೀತಿಯಲ್ಲಿ ಮಾತಾಡಿದ್ವಿಪ್ಪ ಅಂದ್ರೆ ಅಷ್ಟೇ ಮಾತು ಸಾಕು. ಒಂದು ಮಾತನ್ನು ಹತ್ತು ಸಾರಿ ಹೇಳೋದ್ರಲ್ಲಿ ಏನೂ ಲಾಭ ಇಲ್ಲ. ಒಂದು ಮಾತನ್ನು ಹೇಳೋ ಕಾಲಕ್ಕೆ ಎಷ್ಟೋ ಎನರ್ಜಿ ಹೊರಗಡೆ ಹೋಗಿರ್ತದೆ ರೀ ನಮ್ಮ ಬಾಯಿಂದ. ಹಾಗಾಗಿ ಮಾತಿನ ಮೇಲೆ ಒಂದಷ್ಟು ಹಿಡಿತ ಇರಲಿ. ಇನ್ನೊಂದು ಎನರ್ಜಿ ಎಲ್ಲಿ ಹೋಗ್ತತಿಪ್ಪ ಅಂತಂದ್ರೆ ಗಾಸಿಪ್. ಈ ಟೀಕೆ ಟಿಪ್ಪಣಿಗಳ ಕಡೆ ಗಮನ ಕೊಟ್ವಿ ಅಂತಂದ್ರೆ, ಅಥವಾ ಇಬ್ಬರು ವ್ಯಕ್ತಿಗಳು ಸೇರಿದಾಗ ಮೂರನೇ ವ್ಯಕ್ತಿ ಬಗ್ಗೆ ಮಾತಾಡೋಕೆ ಶುರು ಮಾಡಿದ್ವಿ ಅಂತಂದ್ರೆ ಅದು ಗಾಸಿಪ್ ಅನ್ಸ್ಕೊತದ ರೀ. ಇಂತಹ ಗಾಸಿಪ್ಗಳಿಂದ ಬಹಳಷ್ಟು ಎನರ್ಜಿನ ಹಾಳು ಮಾಡ್ಕೋತೀವಿ ರೀ. Gossip is a cancer to soul ಅಂತ ಹೇಳ್ತಾರೆ ತಿಳಿದವರು. ಇದು ಬಹಳ ಅಪಾಯಕಾರಿಯಾದಂತಹ ಸ್ಥಿತಿ ಸ್ನೇಹಿತರೆ. ನೀವು ವರ್ಷ ಪೂರ್ತಿ ಧ್ಯಾನ ಮಾಡಿದ್ರು ಸಹಿತ ವ್ಯರ್ಥ, ಜೀವನ ಪೂರ್ತಿ ಧ್ಯಾನ ಮಾಡಿದ್ರು ಸಹಿತ ವ್ಯರ್ಥ. ಇಲ್ಲಿಂದ ಹೋಗಿ ಅಲ್ಲಿ ಹೇಳೋದು, ಅಲ್ಲಿಂದ ತಂದು ಇಲ್ಲಿ ಹೇಳೋದು, ಅಥವಾ ಇಬ್ಬರು ವ್ಯಕ್ತಿಗಳ ನಡುವೆ ಮೂರನೇ ವ್ಯಕ್ತಿ ವಿಷಯನ ತಂದು ಅಲ್ಲಿ ನೀವು ಚರ್ಚೆ ಮಾಡೋಕೆ ಶುರು ಮಾಡ್ರಿ ಅಂತಂದ್ರೆ ನೀವು ಧ್ಯಾನ ಮಾಡಿದ್ರು ಸಹಿತ ವ್ಯರ್ಥ ಸ್ನೇಹಿತರೆ. ಸೊ ನಾವು ಮಾಡೋದಕ್ಕಿಂತ ಇನ್ನೊಬ್ಬರು ಮಾತಾಡ್ತಾ ಇರಬೇಕಾದ್ರೆ ನಾವಲ್ಲಿ ಹೋಗಿ ಕೂತ್ವಿ ಅಥವಾ ಆ ಶಬ್ದಗಳು ನಮ್ಮ ಕಿವಿ ಮೇಲೆ ಬಿದ್ದು ಅಂತಂದ್ರೆ, ಗಾಸಿಪ್ ವಿಷಯಗಳು ನಮ್ಮ ಕಿವಿ ಮೇಲೆ ಬಿದ್ದು ಅಂತಂದ್ರೆ ಅಲ್ಲಿಯೂ ಸಹಿತ ನಾವು ನಮ್ಮ ಎನರ್ಜಿಯನ್ನು ಕಳ್ಕೊತೀವಿ. ಎಚ್ಚರಿಕೆ ಇರಲಿ ಸ್ನೇಹಿತರೆ. ಈ ಎಲ್ಲ ವಿಧ ವಿಧ ರೀತಿಯಲ್ಲಿ ನಾವು ನಮ್ಮ ಶಕ್ತಿಯನ್ನು ಹಾಳು ಮಾಡ್ಕೊತಾ ಇರ್ತೀವಿ ರೀ. ಇದ್ರ ಕಡೆ ಒಂದಿಷ್ಟು ಗಮನ ಹರಿಸಿದ್ವಪ್ಪ ಅಂತಂದ್ರೆ ಆ ಶಕ್ತಿ ಅನ್ನೋದು ನಮ್ಮೊಳಗಡೆನ ಉಳಿತದ ರೀ. ಇನ್ನೊಂದು ಯಾವ ರೀತಿ ಶಕ್ತಿ ಹಾಳು ಮಾಡ್ಕೋತಾ ಇರ್ತೀವಪ್ಪ, ಅಥವಾ ನಮ್ಮಿಂದ ಶಕ್ತಿ ಹಾಳಾಗ್ತಾ ಇರುತ್ತೆ ಅಂತಂದ್ರೆ, ಕೆಲವಷ್ಟು ಜನ ವ್ಯಕ್ತಿಗಳು ಇರ್ತಾರೆ, ಬರೀ ಸಮಸ್ಯೆ ಬಗ್ಗೆನೇ ಹೇಳ್ತಿರ್ತಾರೆ. ಇಪ್ಪತ್ನಾಲ್ಕು ಗಂಟೆ ನೀವು ಯಾವಾಗ ಅವ್ರನ್ನ ಭೇಟಿಯಾಗ್ರಿ, ಏನಪ್ಪ ಹೆಂಗದಿ ಅಂತ ಕೇಳಿದ ತಕ್ಷಣ, ಏ ಏನು ಬಿಡು, ನಮ್ದೇನು ಸ ನಮ್ದೇನು ಜೀವನ, ಏನು ಬಿಡು, ಹೆಂಗೋ ಅದಿವು, ಇದೇ ರೀತಿ ಬರೀ ನೆಗೆಟಿವ್ ಮಾತು. ಈ ವ್ಯಕ್ತಿ ಭೇಟಿಯಾದಾಗೂ ಅಷ್ಟೇ, ಅಥವಾ ನೀವು ಯಾರ ಜೊತೆ ಫೋನ್ನಾಗೂ ಮಾತಾಡಬೇಕಾದ್ರೂ ಅಷ್ಟೇ, ಬರೀ ನೆಗೆಟಿವ್ ಮಾತುಗಳು, ಬರೀ ಸಮಸ್ಯೆಗಳ ಮಾತನ್ನು ಅವ್ರು ಹೇಳ್ತಾ ಇದ್ರಪ್ಪ ಅಂದ್ರೆ, ನೀವೇನು ಕೇಳಿಸ್ಕೊಂತೀರಲ್ಲ, ಆ ಕಿವಿಯ ಮೂಲಕ ಒಳಗಡೆ ಬಂದಂತಹ ಆ ಒಂದಷ್ಟು ಮಾತುಗಳು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಕೂತ್ ಬಿಡ್ತಾವ್ರಿ. ಆ ಕುಳಿತಂತಹ ಒಂದು ಯೋಚನೆ ಒಂದಕ್ಕೆ ಎರಡು, ಎರಡಕ್ಕೆ ನಾಲ್ಕು, ನಾಲ್ಕಕ್ಕೆ ಎಂಟು ಈ ರೀತಿ ಬೆಳವಣಿಗೆ ಆಗ್ತಾ ಹೋಗ್ತದೆ ರೀ. ನೀವು ಧ್ಯಾನಕ್ಕೆ ಕುಳಿತಾಗ ಅದೇ ಸಮಸ್ಯೆ, ಅದೇ ಒಂದು ವಿಚಾರ ಮತ್ತೆ ಮರುಕಳಿಸ್ತದೆ ರೀ. ಆವಾಗ ಮತ್ತೆ ನೀವು ಎಷ್ಟೋ ಫೈಟ್ ಮಾಡಬೇಕು. ಇದರಿಂದಲೂ ಸಹಿತ ಶಕ್ತಿ ಅನ್ನೋದು ಸೋರುವಿಕೆ ಆಗ್ತಾ ಇರ್ತೈತಿ. ಸೊ ಇಷ್ಟೆಲ್ಲ ಕೇಳ್ರಿ, ಏನ್ರಿ ಹಂಗಾದ್ರೆ ಎಲ್ಲರ ಜೊತೆ ಮಾತಾಡೋದ ಬಿಡ್ಬೇಕಾ, ಎಲ್ಲಿ ಹೋಗೋದನ್ನ ಬಿಡ್ಬೇಕಾ, ಯಾರನ್ನ ಭೇಟಿ ಆಗೋದನ್ನ ಬಿಡ್ಬೇಕಾ, ಅಥವಾ ಯಾರ ಮನೆಗೂ ಹೋಗ್ಲೇಬಾರ್ದಾ? ಆ ತರಹ ಏನೂ ಇಲ್ಲ ಸ್ನೇಹಿತರೆ. ಎಲ್ಲರೊಂದಿಗೆ ಭೇಟಿಯಾಗಿ, ಎಲ್ಲ ಎಲ್ಲ ಕಡೆಗೂ ಹೋಗ್ರಿ, ಎಲ್ಲರ ಜೊತೆನೂ ಸಮಯವನ್ನು ಕಳೀರಿ, ಆದರೆ ಜಾಗೃತ ಸ್ಥಿತಿಯಲ್ಲಿ ಇರ್ರಿ. ಯಾವುದನ್ನು ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಯಾವ ರೀತಿ ಪ್ರತಿಕ್ರಿಯೆ ತೋರಿಸ್ಬೇಕು. ಅವ್ರೇನೋ ಬಹಳ ವಿಚಿತ್ರವಾದಂಥ ವಿಷಯ ಹೇಳ್ತಿರ್ತಾರೆ, ಓ ನಮ್ಮಲ್ಲಿ ಭಾವೋದ್ವೇಗ ಉಂಟಾಗಬೇಕು, ಏ ಹಂಗೆ ಏ ಹಿಂಗೆ ಅಂತ ಹೇಳ್ತಿರ್ತಾರೆ. ನೀವು ಕೂಲಾಗಿ ಓಕೆ ಹೌದಾ, yes okay, it's okay, no problem, ನಡೆದಿದೆಯಾ, okay ನಡೆದಿದೆ, ಈ ರೀತಿ ಅಂದರೆ ಅಂದರೆ ನಿಮ್ಮಲ್ಲೇ ಎನರ್ಜಿ ಅದು ಉಳಿತದ ರೀ. ಇನ್ನು ಈ ರೀತಿ ನೀವು ಎಲ್ಲೋ ಒಂದು ಕಡೆ ಹೋಗಿರ್ತೀರಿ, ಭಾಳಷ್ಟು ಶಕ್ತಿ ನಿಮಗೆ ಇಂಬ್ಯಾಲೆನ್ಸ್ ಆಗ್ಲಾಕತ್ತತಿ ಅಂತ ಅನಿಸ್ತು ಅಂದ್ರೆ ಸ್ವಲ್ಪ ಸಮಯ ಕೂತ್ಕೋರಿ. ಸ್ವಲ್ಪ ಸಮಯದಲ್ಲಿ ನೀವು ಹೇಳಬೇಕಾಗಿರ್ತಕ್ಕಂಥ ವಿಚಾರವನ್ನು ಹೇಳಿ ಭೇಟಿಯಾಗಿ ನೀವು ಮರಳಿ ಬರ್ಬೋದು, ಅಥವಾ ಅಲ್ಲೇ ಕುಳಿತು ಒಂದಷ್ಟು ಧ್ಯಾನವನ್ನು ಸಹಿತ ಮಾಡ್ಬೋದು ಸ್ನೇಹಿತರೆ. ಸೊ ಇವೆಲ್ಲ ಪರ್ಯಾಯ ಉಪಯೋಗಗಳು. ಹಾಗಾಗಿ ನಿಮ್ಮೆಲ್ರಿಗೂ ನಾನು ತಿಳಿಸುವಂಥ ಒಂದು ಕಿವಿ ಮಾತು ಏನಪ್ಪ ಅಂದ್ರೆ, ಎಲ್ಲರೂ ಯಾರು ಅಂದರೆ ನಾವೆಲ್ಲ ಕಡೆ ಹೋಗಲೇಬೇಕಾಗ್ತದೆ ರೀ, ನಾಲ್ಕು ಜನರ ಮಧ್ಯೆ ಇರಲೇಬೇಕಾಗ್ತದೆ, ಎಂತೆಂಥ ವ್ಯಕ್ತಿಗಳನ್ನ ಭೇಟಿ ಆಗ್ಬೇಕಾಗ್ತದೆ. ನಮಗೆ ಗೊತ್ತಾಕತ್ರಿ ಯಾವ ವ್ಯಕ್ತಿಯನ್ನ ಭೇಟಿಯಾದಾಗ ಎನರ್ಜಿ ಇಂಬ್ಯಾಲೆನ್ಸ್ ಆಗ್ತೈತಿ, ಯಾವ ವ್ಯಕ್ತಿಯನ್ನ ಭೇಟಿಯಾದಾಗ ಎನರ್ಜಿ ಬ್ಯಾಲೆನ್ಸ್ ಆಗ್ತೈತಿ. ಯಾರೋ ಒಬ್ಬರನ್ನ ಭೇಟಿಯಾದಾಗ ಭೇಟಿಯಾಗಿ ಬಂದ ನಂತರ ನಿಮ್ಮಲ್ಲಿ ಬಾಡಿ ಪೇನ್ಸ್ ಸ್ಟಾರ್ಟ್ ಆಯಿತು, ನಿಮ್ಮ ಭಾವನೆಯಲ್ಲಿ ಉದ್ವೇಗ ಉಂಟಾಯ್ತಪ್ಪ ಅಂತಂದ್ರೆ ತಿಳ್ಕೊಂಬಿಡ್ರಿ, ಅದು ಆ ವ್ಯಕ್ತಿಯಲ್ಲಿ ಇರ್ತಕ್ಕಂಥ ಯೋಚನೆ ನಿಮ್ಮ ಮೇಲೆ ಪರಿಣಾಮ ಬೀರ್ತಾ ಇದೆ. ಸೊ ಇದೆಲ್ಲದಕ್ಕೂ ಪರಿಹಾರ ಒಂದೇ ಸ್ನೇಹಿತರೆ, ಏನಪ್ಪ ಅಂತಂದರೆ ಅವೇರ್ನೆಸ್, ಜಾಗೃತಿ. ನಿಮ್ಮ ಮಾತಿನ ಮೇಲೆ ಗಮನ ಇರಲಿ, ನಿಮ್ಮ ಚಟುವಟಿಕೆ ಮೇಲೆ ಗಮನ ಇರಲಿ, ನೀವು ಎಂಥ ವಿಷಯದಲ್ಲಿ ಭಾಗಿಯಾಗ್ಲಕತ್ತಾರೆ ಅನ್ನೋದ್ರ ಕಡೆ ಗಮನ ಇರಲಿ. ಜಜ್ಮೆಂಟ್ ಕಮೆಂಟ್ ಕಡೆಗೆ ಲಕ್ಷ್ಯ ಕೊಡೋಕೆ ಹೋಗ್ಬೇಡ್ರಿ, ಟೀಕೆ ಟಿಪ್ಪಣಿ ಕಡೆ ಗಮನ ಕೊಡಬೇಡ್ರಿ. ಜೊತೆಗೆ ತಕ್ಷಣಕ್ಕೆ ರಿಯಾಕ್ಟ್ ಆಗಕ್ಕೆ ಹೋಗ್ಬೇಡ್ರಿ, ಎಲ್ಲದಕ್ಕೂ ತಕ್ಷಣ ಪ್ರತಿಕ್ರಿಯೆ ತೋರಿಸ್ಬಿಡೋದು ಅದು ಬೇಡ. ಸ್ವಲ್ಪ ನೀವು ನಿಂದ್ರಿ, ನಿಂತು ಯೋಚನೆ ಮಾಡ್ರಿ. ನಂತರ ಅತಿಯಾಗಿ ಮಾತಾಡೋದನ್ನು ಬಿಟ್ಬಿಡಿ, ಕಡಿಮೆ ಮಾಡ್ಕೊಳ್ಳಿ. ಜೊತೆಗೆ ಈ ಸ್ಕ್ರೀನನ್ನು ನೋಡುವಂಥ ಸಮಯವನ್ನು ಕಡಿಮೆ ಮಾಡ್ಕೊಳ್ಳಿ. ಅಂತಂದ್ರೆ ಫೋನ್ ನೋಡೋದಾಗಿರ್ಬೋದು, ಟ್ಯಾಬು, ಲ್ಯಾಪ್ಟಾಪು, ಟಿ ವಿ ಯಾವುದನ್ನೇ ನೋಡುವಂಥ ಸಮಯವನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ರಿ. ಜಾಸ್ತಿ ಸ್ಕ್ರೀನ್ ಜೊತೆಗೆ ನೀವು ಇರಲಿಕ್ಕೆ ಹೋಗಬೇಡ್ರಿ. ಆಮೇಲೆ ಗಾಸಿಪ್ಪನ್ನು ಮಾತಾಡೋದ್ರ ಜೊತೆಗೆ ಜಾಸ್ತಿ ಸಮಯವನ್ನು ಕಳೆಯೋದಕ್ಕೆ ಹೋಗಬೇಡ್ರಿ. ಅದಕ್ಕೆ ನಮ್ಮ ಗುರುಗಳು ಹೇಳಿದ್ದೇನಪ್ಪ ಅಂದರೆ ಧ್ಯಾನ, ಸ್ವಾಧ್ಯಾಯ, ಸತ್ಸಂಗ ಅಂತ ಹೇಳ್ಯಾರ್ರಿ. ಈ ಮೂರನ್ನ ಕರೆಕ್ಟಾಗಿ ನಾವು ಫಾಲೋ ಮಾಡಿದ್ವಿ ಅಂತಂದ್ರೆ ಈ ಶಕ್ತಿಯ ಸೋರುವಿಕೆ ಅನ್ನೋದು ಇರೋದಿಲ್ಲ. ಹಾಗಾಗಿ ಸ್ನೇಹಿತರೆ, ಈ ಒಂದು ದೀರ್ಘವಾದಂತಹ ವಿಡಿಯೋದ ಉದ್ದೇಶ ಏನಪ್ಪ ಅಂತಂದ್ರೆ, ಎಷ್ಟೋ ಕಷ್ಟ ಬಿದ್ದು ಹೆಂಗೋ ಧ್ಯಾನ ಕಲ್ತಿರ್ತೀರಿ. ಆ ಧ್ಯಾನವನ್ನು ಕೆಲವು ಸತಿ ಏನು ಅನ್ಸುತ್ತೆ, ಏನು ಬಿಡೋಪ್ಪ ಇಷ್ಟೆಲ್ಲ ಮಾಡ್ರು ನಮ್ಗೆ ಏನು ಬದಲಾವಣೆ ಬರತ್ತಿಲ್ಲ ಅಂತ ಅನಿಸಿ ಬಿಡುವಂಥ ಸಮಯಕ್ಕೂ ಹೋಗಿರ್ತೀರಿ ನೀವು. ನಮಗೆ ಧ್ಯಾನನ ಬೇಡ ಅಂತ ಅನ್ನೋ ಅಭಿಪ್ರಾಯಕ್ಕೂ ಬಂದಿರ್ತೀರಿ. ಒಂದು ನೆನ್ಪಿಟ್ಕೊಂಬಿಡ್ರಿ, ಏನ ಬಿಟ್ಟರು ಸಹಿತ ಧ್ಯಾನವನ್ನು ಮಾತ್ರ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಇದು ನಿರಂತರ ಬದಲಾವಣೆ. ಆ ಬದಲಾವಣೆಗೆ ನೀವು ತಯಾರಾಗಿರ್ರಿ. ಇಂತಹ ಎಲ್ಲ ನ್ಯೂನ್ಯತೆಗಳನ್ನು ಸರಿಪಡಿಸ್ಕೊಂಬಿಡ್ರಿ. ಒಂದಿಷ್ಟ ಸಣ್ಣ ಪುಟ್ಟು ಬದಲಾವಣೆ ಮಾಡ್ಕೊಂಡ್ಬಿಟ್ಟಿವಪ್ಪ ಅಂದ್ರೆ ದೊಡ್ಡ ಬದಲಾವಣೆ ಅನ್ನೋದು ಖಂಡಿತ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಆ ಗಟ್ಟಿ ಕಾಳು ರೆಡಿ ಆಗಬೇಕು ಅಂತಂದ್ರೆ ಎಲ್ಲ ರೀತಿಯ ಅನುಭವಗಳು ಬೇಕು. ಶಕ್ತಿ ಯಾವ ರೀತಿ ಸೋರುವಿಕೆ ಆಗತ್ತತೆ ಅನ್ನೋದನ್ನು ತಿಳ್ಕೊಂಬಿಡ್ರಿ. ಆಗ ಶಕ್ತಿ ಸಂಗ್ರಹ ಹೆಂಗೆ ಮಾಡ್ಕೋಬೇಕು ಅನ್ನೋದು ಗೊತ್ತಾಗ್ತದೆ. ಓಕೆನಾ? ಸೊ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿವರೆಗೆ ನನ್ನ ಚಾನಲನ್ನು ಪ್ರೋತ್ಸಾಹಿಸ್ತಾ ಇರ್ತಕ್ಕಂತಹ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಕ್ಕಂತಹ ಎಲ್ಲ ಸ್ನೇಹಿತರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ತಿಳಿಸುತ್ತಾ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ ಸ್ನೇಹಿತರೆ. ಮತ್ತು ಯಾವ ವಿಷಯದ ಬಗ್ಗೆ ಒಂದು ಚರ್ಚೆನ ಮಾಡಬೇಕು ಅನ್ನುವಂಥ ಸಂಗತಿಯನ್ನು ತಿಳಿಸ್ರಿ ಅಂತ ಹೇಳ್ತಾ, ನಿಮ್ಮ ಪ್ರೋತ್ಸಾಹ ಹೀಗೆ ನಿರಂತರವಾಗಿ ಇರಲಿ.